ಆಶಾದಾಯಕವಾಗಿ ಕೆಲಸ ಮಾಡ್ಬೇಕು ರೈತ.
ಹೌದು.
ಆಶಾದಾಯಕ ದುಡಿಮೆ ಮಾಡ್ಬೇಕು, ದುಡಿಮೆ ಅಂತೂ ಮಾಡಲೇಬೇಕು.
ಹೌದು ಸರ್.
ಅವ್ನ ಆಸಕ್ತಿ ಇಟ್ಕೊಂಡು ಎಷ್ಟೆಷ್ಟು ಬೇಕು ಅಷ್ಟು ಮಾಡಿ ಹೇಳಿದ್ನಲ್ಲ ಅವ್ನು. ನಾನು ನೂರು ಎಕರೆ ಇಕ್ಕಿರೋ ಜಮೀನ್ದಾರ ದೊಡ್ಡವನು, ಅವ್ನು ಗ್ರೇಟ್ ಅಂತ ಹೇಳೋದೇ ಇಲ್ಲ ನಾನು.
ಹ್ಞೂ
ಈಗ ರಾಯಚೂರು ಗುಲ್ಬರ್ಗ ಆ ಕಡೆ ಒಂದು ಐವತ್ತು ಅರವತ್ತು ಎಕರೆ ಅವ್ನು ಅರವತ್ತು ಎಕರೆ ಒಳಗೆ ಬೆಳೀತಕ್ಕಂಥ ಜೋಳ ನಾವು ಒಂದು ಎಕರೆ ಒಳಗೆ ಬೆಳಿತೀನಿ ನಲ್ವತ್ತು ಕ್ವಿಂಟಲು.
ಹ್ಞೂ
ಅವ್ನು ನಲ್ವತ್ತು ಎಕರೆ ಬೆಳೆದು ನಲ್ವತ್ತು ಕ್ವಿಂಟಲ್ ಆಗಲ್ಲ ಅವರು.
ಹ್ಞೂ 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 ತಾಕತ್ತು ಕಡಿಮೆ.
ಕಾರಣ ಏನು, ಮಳೆ ಭಾಳ ಕಡಿಮೆ, ಡ್ರಾಟ್ ಏರಿಯಾ, ಅವರೇನು ಮಾಡೋಕ್ಕಾಗಲ್ಲ.
ಹೌದು.
ನಮ್ಮಲ್ಲಿ ಇಷ್ಟೊಂದು ಫಲವತ್ತಾದ ಭೂಮಿ, ನಗರಕ್ಕೆ ಇಷ್ಟೊಂದು ಹತ್ರವಾಗಿದ್ದು ನಾವೇನು ಬೆಳೆದ್ರೆ ಕಾಸೇ ಅಲ್ಲ.
ಹ್ಞೂ ಹೌದು ಸರ್.
ನೀವೇನು ಬೆಳೆದ್ರೆ ಕಾಸೇ ಸರ್ ಇಲ್ಲಿ.
ಕಾಸೆ ಕಾಸೆಯ ಹೌದು.
ಆಮೇಲೆ ಅದೊಂದಾಯಿತು ಅರಣ್ಯ ಕೃಷಿ ಆದಮೇಲೆ ಇನ್ನು ಫೈನಲಾಗಿ ಹೇಳೋದೇನೆಂದರೆ ಮಾರ್ಕೆಟ್ ಕಂಡ್ಕೊಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ಬೆಳೆದಂಥ ಉತ್ಪನ್ನ ನಾವು ತಗೊಂಡೋಗಿ ಮಾರಕ್ಕೆ ಹೋಗ್ಬಾರ್ದು, ಅಲ್ಲೇ ಎಡವೋದು ನಾವು.
ಹ್ಞೂ ಹೌದು.
ನಾವು ಕಟ್ಕೊಂಡು ಬಾಳೆಕಾಯಿ ಗಾಡಿಗೆ ಹಾಕೊಂಡು ಲಾಲ್ಬಾಗ್ ಹೋದರೆ ನೋಡ್ರಿ ಇದು ಫಸ್ಟು, ಇದು ಸೆಕೆಂಡ್, ಇದು ಥರ್ಡ್ ಅಂತ ಹಿಂಗಿಡಿಸ್ತಾರೆ.
ಹ್ಞೂ ಹ್ಞೂ
ನಮ್ಮದೇನು ತೋಟದಾಗ ಇದುವರೆಗೆ ಕಡ್ದಿರ್ತಕ್ಕಂಥ ಬಾಳೆಗೊನ್ನೆಲ್ಲ ಎ ಗ್ರೇಡ್.
ಹ್ಞೂ ಹ್ಞೂ ಹೌದು.
ಇದು ನಮ್ಮ ಹತ್ರ ತಗೊಂಡ್ರೆ ತಿಗ ಮುಚ್ಕೊಂಡು ಬೋಳಿ ನನ್ನ ಕಾಸು ಇಲ್ಲಿಕ್ಕು ಕಾಯಿ ತೊಗೊಂಡೋಗಿಲ್ಲ, ಕಾಯಿ ಇಲ್ಲಿಕ್ಕು ನೀನು ಹೋಗೋನು, ಅಲ್ಲಂಗೆ ಮಾತಾಡೋಕ್ಕಾಗಲ್ಲ ನೀವು.
ಹ್ಞೂ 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 ಆಗಲ್ಲ. ಹೌದು.
ಇದು ಪ್ರತಿಯೊಬ್ಬ ರೈತ ಅವ್ನು ಸೊಪ್ಪು ಬೆಳೀಲಿ, ರಾಗಿ ಬೆಳೀಲಿ, ಏನೇ ಬೆಳೀಲಿ, ನಮ್ಮ ಹತ್ರ ನಮ್ಮ ಮನೆ ತಗೊಂಡು ಮಾರ್ಕೊಂಡು ದುಡ್ಡು ಇಸ್ಕೊಬೇಕು.
ಹ್ಞೂ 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 ಹೌದು ಸರ್.
ಏನು ಸರ್, ಈಗ ಅಲ್ಲಿ ತೊಂಬತ್ತಾರದೆ, ತೊಂಬತ್ತು ಕೊಡು ಸಾಕು, ಹೋಗು ಏನೋ ಮಾಡ್ಕೊಂಡು ನೀನು.
ಹ್ಞೂ ಹ್ಞೂ ಹ್ಞೂ
ಕಷ್ಟ ಅಲ್ಲ, ಕಡೆದು ತಗೊಂಡೋಗ್ಬೇಕು, ಅದು ಪ್ಯಾಕಿಂಗ್ ಮಾಡ್ಬೇಕು, ಭಾಳ ಕಷ್ಟ ಇರ್ತದೆ.
ಹೌದು. ಟ್ರಾನ್ಸ್ಪೋರ್ಟು ಎಲ್ಲ ಕಷ್ಟ. ಹ್ಞೂ
ಅದಕ್ಕೆ ನೀವು ಏನದೆ ನಮ್ಮ ನಮ್ಮ ಜಮೀನುಗಳಿಗೆ ಯಾವುದೇ ರೈತ ಬಾಂಧುಗಳಾಗಲಿ, ನಾನು ಕೈ ಮುಗಿದು ಹೇಳೋದಿಷ್ಟೇ, ಯಾವುದೇ ಕಳೆನಾಯಕ ನಾಶಕವನ್ನು ಬಳಸ್ಬೇಡ್ರಿ, ಭಾಳ ಕೀಟನಾಶಕ ಬಳಸ್ಬೇಡ್ರಿ.
ಹ್ಞೂ ಹ್ಞೂ ಹ್ಞೂ
ಏನು ನಾವು ಕೆನ್ನ ಬೇಕಾಗಿರ್ತಕ್ಕಂಥ ನಾವೇ ಸ್ವಯಾರ್ಜಿತ ತುಂಬ ಇದು ಮಾಡ್ಕೊಬೇಕು ಔಷಧಿಗಳ್ನ, ಜೀವಾಮೃತ ಅಂತ ಮಾಡ್ಕೊಬೇಕು.
ಜೀವಾಮೃತ. ಹ್ಞೂ
ಮತ್ತು ನಿಮ್ಮ ಹತ್ರ ಸಮೃದ್ಧಿ ಗೊಬ್ಬರನ ತಗೊಂಡು ಬಳಸ್ಕೊಂಡು ಇಂಥ ಗೊಬ್ಬರಗಳ್ನ ಒಂದು ಹತ್ತು ಹತ್ತು ಗಿಡಗಳು ಹಾಕೊಂಡು ನೋಡ್ಬೇಕು, ಡೆಮೋ ನೋಡ್ಬಿಟ್ಟು ಆಮೇಲೆ ತಗೊಳ್ರಿ.
ಹ್ಞೂ ಹ್ಞೂ
ನೀವೇನು ಸಮೃದ್ಧಿದವ್ರು ನನ್ನ ಏಜೆಂಟ್ ಅಲ್ಲ, ನನಗೇನು ಕಮಿಷನ್ ಇಸ್ಕೊಳಲ್ಲ.
ಹೌದು.
ಯಾಕೆ ಚೆನ್ನಾಗಂತೆ ನಾವು ಬಳಸಿರ್ತಕ್ಕಂಥ ಪ್ರಾಡಕ್ಟ್ ಮೇಲೆ ನೋಡಬೇಕು.
ಹೌದು.
ಅವ್ರು ಟ್ರಯಲಾಗಿ ಮಾಡಿ ಒಂದೆರಡು ಮೂರು ಮೂಟೆ ಐದು ಮೂಟೆ ತಗೊಂಡು ಆಮೇಲೆ ಹತ್ತು ಹತ್ತು ಮೂಟೆ ತಗೊಳ್ರಿ.
ಹ್ಞೂ ಹ್ಞೂ
ಒಂದೇ ಸಾವಿರ ನೀವು ನೂರು ಮೂಟೆ ಇಳಿಸ್ಕೊಳ್ರಿ ಅಂತ ಅವ್ರಿಗೆ ಹೇಳೋದು ಬೇಡ.
ಹೌದು ಸ
ನಾನು ಹೇಳೋದೇನೆಂದರೆ ಸಾ ಇದರಿಂದ ರಾಸಾಯನಿಕ ಗೊಬ್ಬರಗಳನ್ನ ವಿಮುಕ್ತಿ ಮಾಡಿ ಸಾವಯವ ಕೃಷಿ ಕಡೆ ಕೊಂಡು ಹೊರ್ಟು ಬರ್ರಿ.
ಹ್ಞೂ ಹ್ಞೂ
ಇಂಥ ಸಮೃದ್ಧಿ ಅಂತ ವರ್ಮಿ ಕಾಂಪೋಸ್ಟ್ಗಳನ್ನ ಹೆಚ್ಚು ಹೆಚ್ಚಾಗಿ ಬಳಸ್ರಿ.
ಹ್ಞೂ ಹೌದು ಸರ್.
ಇದರೊಳಗೆ ಇಂಥ ಪ್ರಾಡಕ್ಟ್ಗೆ ಯಾವಾಗೂ ನಾವು ಮಾಮೂಲು ಬೆಳೆಗಿನ್ನ ಬೆಲೆ ಜಾಸ್ತಿ ಇರ್ತವೆ.
ಹೌದು.
ನನ್ನ ಹಂಬಲ್ ರಿಕ್ವೆಸ್ಟು, ಯಾವುದನ್ನು ನಾವು ನಾವು ಭಾಳಷ್ಟು ಜನ ರೈತರುಗಳು ಹೇಳಿ ಸುಮಾರು ಜನ ರೈತರು ಕೊಡಿಸಿದ್ದೀನಿ ನಾನು.
ನೀವು ಬೇರೆಯವ್ರಿಗೆಲ್ಲ ರೆಫರ್ ಮಾಡಿದ್ದೀರಾ ಸರ್? ನಿಮ್ಮ ಕಡೆಯಿಂದ ತುಂಬ ಜನಕ್ಕೆಲ್ಲ ಕೊಡಿಸಿದ್ದೀರಾ? ಹ್ಞೂ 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 ಹ್ಞೂ
ಎಲ್ಲ ರೈತರು ಚೆನ್ನಾಗದಂತ ಹೇಳಿದ್ರೆ ಬಳಸ್ರಿ ಈ ಪ್ರಾಡಕ್ಟ್ ಬಳಸ್ಬಿಟ್ಟು ಆಮೇಲೆ ನೀವು ಬೇರೆ ನಿಮ್ಮ ಸ್ನೇಹಿತರುಗಳಿಗೆ ಹೇಳ್ರಿ ಇದು ಅಂಥೇಳಿ ನನ್ನ humble Request.
ಓಕೆ sir, thank you sir. Okay.
ಮಾಡ್ಕೊಂಬರ್ರಿ ಮಾಡ್ಕೊಂಬರ್ರಿ, ಟೀಕ್ ಬಾರ ಎಲ್ಲ ಮಾಡ್ಕೊ.
ಅದು ವೀಡಿಯೋ ಎಲ್ಲ ಕಟ್ ಮಾಡಿ.